ಓಂ ಸಾಯಿರಾಮ್. ಬಾಬಾರವರ ಪಾದಗಳಿಗೆ ನಮಸ್ಕರಿಸುತ್ತಾ 23ನೇ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಏನೇನು ಟಾಪಿಕ್ ಇದೆ ನೋಡೋಣ. ಯೋಗ ಮತ್ತು ಈರುಳ್ಳಿ, ಶ್ಯಾಮ ಅವರಿಗೆ ಸರ್ಪದಂಶ, ಕಾಲರ ನಿಯಮೋಲ್ಲಂಘನೆ, ಭಕ್ತಿಯ ಪರೀಕ್ಷೆ. ಇದಿಷ್ಟು 23ನೇ ಅಧ್ಯಾಯದಲ್ಲಿದೆ. ಅದು ಏನೇನಿದೆ ನೋಡೋಣ ಬನ್ನಿ. ನಿಜವಾಗಿಯೂ ಈ ಜೀವವು ಸತ್ವ, ರಜಸ್ಸು ಮತ್ತು ತಮೋಗುಣಗಳಿಗಿಂತ ಮೀರಿದ್ದಾಗಿದೆ. ಆದರೆ ಮಾಯೆ ಎಂಬ ಭ್ರಮೆಗೆ ಸಿಕ್ಕಿ ತನ್ನ ಸ್ವಭಾವವನ್ನು ಮರೆತು ದೇಹವೇ ಮುಖ್ಯ, ತಾನೇ ಕರ್ತೃ, ತಾನೇ ಸುಖಿ ಎಂದು ಭಾವಿಸಿ ಪ್ರಪಂಚದ ವಿಪತ್ತಿನಲ್ಲಿ ಸಿಲುಕಿ ಮುಕ್ತಿ ಮಾರ್ಗವನ್ನರಿಯಲಾರದೆ ಹೋಗುತ್ತಾನೆ. ಈ ಮಾನವ ಗುರುಚರಣಕ್ಕೆ ಪ್ರೀತಿ ಮತ್ತು ಭಕ್ತಿಯಿಂದ ನಮಿಸುವುದೊಂದೇ ಮುಕ್ತಿಯ ಮೂಲ ಸಾಧನವಾಗಿದೆ. ಸ್ನೇಹಿತರೆ, ಪ್ರತಿಭಾನ್ವಿತರಾದ ಶ್ರೀ ಸಾಯಿಬಾಬಾರವರು ತಮ್ಮ ಭಕ್ತರನ್ನು ಸಂತಸಗೊಳಿಸಿ ಅವರನ್ನು ತಮ್ಮ ಸ್ವಭಾವಕ್ಕೆ ಪರಿವರ್ತಿಸುತ್ತಿದ್ದರು. ನಾವು ಶ್ರೀ ಸಾಯಿಬಾಬಾ ಅವರನ್ನು ಪರಮಾತ್ಮನ ಅವತಾರ ರೂಪರೆಂದು ತಿಳಿದು ಗೌರವಿಸುತ್ತೇವೆ. ಆದರೆ ಯಾವಾಗಲೂ ನಾನು ದೇವರ ಸೇವಕ, ವಿಧೇಯ ಎಂದು ಅವರು ಹೇಳುತ್ತಾ ಇದ್ದರು. ಅವರು ಅವತಾರ ರೂಪಿಗಳಾಗಿ ಜನರಿಗೆ ತಮ್ಮ ತಮ್ಮ ಧರ್ಮಗಳನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರಬೇಕೆಂದು ಹೇಳಿ ಅವರನ್ನು ಸನ್ಮಾರ್ಗ ಪ್ರವರ್ತಕರನ್ನಾಗಿ ಮಾಡಲು ಯಾವಾಗಲೂ ಬಾಬಾರವರು ಶ್ರಮಿಸುತ್ತಿದ್ದರು. ಅವರು ಬಾಬಾರವರು ಯಾರೊಡನೆ ಪೈಪೋಟಿ ಕೂಡ ಮಾಡ್ತಿರಲಿಲ್ಲ ಮತ್ತು ಯಾರನ್ನು ಕೂಡ ನಿಂದಿಸ್ತಿರಲಿಲ್ಲ. ಸಕಲ ಚರಾಚರಗಳಲ್ಲಿ ಪರಮಾತ್ಮನನ್ನು ಕಂಡು ಅವರಲ್ಲಿ ವಿನಯ ನಮ್ರತೆಗಳಿದ್ದವು. ಮೂಢರನ್ನು ಅಧರ್ಮಿಗಳನ್ನು ಸರಿಯಾದ ಹಾದಿಗೆ ತರಲೋಸುಗ ಮತ್ತು ಧರ್ಮವನ್ನು ಪ್ರತಿಷ್ಠಾಪಿಸಲೋಸುಗ ಸಂತರು ಅವತಾರ ತಾಳುತ್ತಾರೆ ಎಂಬುದು ನಮಗೆ ತಿಳಿದಿರುವ ವಿಷಯ. ನಾವು ಪೂರ್ವಜನ್ಮದಲ್ಲಿ ಸುಕೃತ ಮಾಡಿದ್ದರೆ ಮಾತ್ರ ಅಂಥ ಸಂತರ ಸಂಪರ್ಕ ಲಭಿಸುವುದು ಒಂದು ಅವಕಾಶ ಅಂತಲೇ ಹೇಳ್ಬೋದು. ಮತ್ತು ಈರುಳ್ಳಿ ಮತ್ತು ಯೋಗ, ಇದೊಂದು ಟಾಪಿಕ್ಕು. ಇದರಲ್ಲಿ ಒಬ್ಬರು ಯೋಗ ಸಾಧಕರೊಬ್ಬರು ಇರ್ತಾರೆ. ಅವರು ನಾನಾ ಚಾಂದೋಕರ್ ಜೊತೆ ಶಿರಡಿಗೆ ಬರ್ತಾರೆ. ಅವ್ರಿಗೆ ಈ ಯೋಗ ಸಾಧಕರಿಗೆ ಪತಾಂಜಲಿ ಯೋಗನ ಶಾಸ್ತ್ರನ ಓದಿದರು ಅಷ್ಟೇ ಹೊರತಾಗಿ ಅವರಿಗೆ ಪ್ರಾಯೋಗಿಕವಾಗಿ ಅದರ ಪರಿಶ್ರಮ ಇರಲಿಲ್ಲ. ಮತ್ತು ಅವರು ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಒಂದು ಕ್ಷಣ ಕೂಡ ಸಮಾಧಿ ಸ್ಥಿತಿಯಲ್ಲಿ ಇಡಲಿಕ್ಕೆ ಆಗ್ತಾ ಇರಲಿಲ್ಲ. ಅವರು ಸಾಯಿಬಾಬಾವರ ಕೃಪೆ ಆದರೆ ದೀರ್ಘಕಾಲ ಸಮಾಧಿ ಸ್ಥಿತಿಯಲ್ಲಿರಬಹುದೆಂದು ಭಾವಿಸಿ ಶಿರಡಿಗೆ ಬರ್ತಾರೆ. ಅವರು ಮಸೀದಿಗೆ ಬರ್ತಿದ್ದಂಗೆ ಈಗ ಮಸೀದಿಗೆ ಬರ್ತಿದ್ದಂಗೆ ಈರುಳ್ಳಿ ತಿಂತಿದ್ದ ಬಾಬಾನವ್ರನ್ನ ನೋಡಿ ಮನಸ್ಸಿನಲ್ಲಿ ಅಂದ್ಕೋತಾರೆ, ಒಣಗಿದ ರೊಟ್ಟಿ ಈರುಳ್ಳಿ ತಿನ್ನುವ ಫಕೀರನಿಂದ ನನಗೆ ಏನು ಪ್ರಯೋಜನ ಅಂತ ಮನಸ್ಸಲ್ಲಿ ಅಂದ್ಕೋತಾರೆ. ಆಗ ಬಾಬಂಗೆ ಇವ್ರ ಮನಸ್ಸಲ್ಲಿ ಅಂದ್ಕೊಳ್ಳೋದು ಗೊತ್ತಾಗುತ್ತೆ. ಆಗ ಅವ್ರನ್ನು ಬಾಬಾ ಹೇಳ್ತಾರೆ, ಯಾರಿಗೆ ಈರುಳ್ಳಿಯನ್ನು ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ ಇರುವುದೋ ಅವರು ಮಾತ್ರ ಅದನ್ನು ತಿನ್ನಬಲ್ಲರು, ಇತರರಿಗೆ ತಿನ್ನಲು ಶಕ್ಯವಿಲ್ಲ ಎಂದು ಬಾಬಾ ಹೇಳ್ತಾರೆ. ಈ ಮಾತನ್ನು ಕೇಳ್ತಿದ್ದಂಗೆ ಸಾಧಕರಿಗೆ ಆಶ್ಚರ್ಯವಾಗೋಗುತ್ತೆ. ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಇವ್ರಿಗೆ ಹೆಂಗೆ ಗೊತ್ತಾಯಿತು, ಇವರು ಸಾಮಾನ್ಯರಲ್ಲ, ಇವರು ಸಾಮಾನ್ಯ ಮನುಷ್ಯ ಅಲ್ಲ ಅಂದ್ಬಿಟ್ಟು ಅವ್ರು ತಕ್ಷಣ ಬಾಬನ ಪಾದಕ್ಕೆ ನಮಸ್ಕಾರ ಮಾಡಿ ಪರಿಶುದ್ಧವಾದ ಮನಸ್ಸಿನಿಂದ ತಮ್ಮ ಕಷ್ಟಗಳನ್ನೆಲ್ಲ ಬಾಬಾ ಅವರಿಗೆ ಹೇಳ್ಕೊತಾರೆ. ಆವಾಗ ಬಾಬಾ ಸಮಂಜಸವಾದ ಉತ್ತರ ಕೊಡ್ತಾರೆ ಮತ್ತು ಆಶೀರ್ವಾದ ಮಾಡಿ ಉದಿಯನ್ನು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಮುಂದೆ ಶ್ಯಾಮ ಅವರಿಗೆ ಸರ್ಪದಂಶ. ಬಾಬಾರವರು ತಮ್ಮ ಭಕ್ತರನ್ನ ಯಾವ ರೀತಿ ಕಾಪಾಡ್ತಾಯಿದ್ರು ಅನ್ನೋದಕ್ಕೆ ಇದೊಂದು ಕತೆ ಇದೆ, ನೋಡೋಣ ಬನ್ನಿ. ಒಂದಿನ ಶ್ಯಾಮ ಅವರಿಗೆ ವಿಷಪೂರಿತವಾದ ಸರ್ಪ ಕಚ್ಚಿಬಿಡುತ್ತೆ. ಅವ್ರಿಗೆ ಕಿರುಬೆರಳಿಗೆ ಸರ್ಪ ಕಚ್ಚಿದ್ರಿಂದ ವಿಷ ಎಲ್ಲ ದೇಹಕ್ಕೆ ಫುಲ್ ವ್ಯಾಪಿಸ್ಬಿಡುತ್ತೆ. ತುಂಬ ನೋವು ಯಾತನೆಯಿಂದ ಅವರು ಬದುಕುವ ಭರವಸೆನೇ ಕಳ್ಕೊಂಬಿಡ್ತಾರೆ. ಆಗ ಅವ್ರ ಸ್ನೇಹಿತರು ಎಲ್ಲ ಸೇರಿಕೊಂಡು ವಿಠೋಬ ದೇವಸ್ಥಾನಕ್ಕೆ ಹೋಗೋಣ ನಡೀರಿ ಅಂತ ಹೋಗಬೇಕು ಅಂತ ಅಂದ್ಕೊಂಡಿರೋಷ್ಟರಲ್ಲಿ ಶ್ಯಾಮ ಹೇಳ್ತಾರೆ, ನನ್ನ ವಿಠೋಬ ಬಾಬಾರವರ ಮಸೀದಿಗೆ ಹೋಗೋಣ ನಡೀರಿ ಅಂತ ಎಲ್ಲ ಅಲ್ಲಿಗೆ ಧಾವಿಸ್ತಾರೆ. ಬಾಬಾ ಶ್ಯಾಮ ಅವ್ರನ್ನ ನೋಡಿ ತಕ್ಷಣ ಏನು ಮಾಡ್ತಾರೆ, ಬೈಯಕ್ಕೆ ಶುರು ಮಾಡ್ತಾರೆ. ಕೋಪದಿಂದ, ನೀಚನೆ ಮೇಲೆ ಹತ್ತಬೇಡ, ಎಚ್ಚರಿಕೆಯಿಂದ ಇರು, ಹೋಗು, ಇಳಿದು ಹೋಗು ಅಂತ ಒದರಾಡೋಕ್ಕೆ ಶುರು ಮಾಡ್ತಾರೆ. ಬಾಬಾರವರ ಈ ನಡತೆ ನೋಡಿ ಶ್ಯಾಮ ಅವರು ಎದೆಗುಂದ್ಬಿಡ್ತಾರೆ. ಮಸೀದಿನೇ ನನ್ನ ಮನೆ, ಬಾಬಾರವರೇ ನನ್ನ ಸರ್ವಸ್ವ ಅಂತ ಭಾವಿಸಿದ್ದು ನನಗೆ ಯಾಕೆ ಈ ಥರ ಬಾಬಾ ಈ ರೀತಿ ನನ್ನ ಓಡಿಸ್ಬಿಟ್ರೆ ನಾನು ಎಲ್ಲಿ ಹೋಗಬೇಕು, ನನ್ನ ಜೀವಿತದ ಆಸೆನೇ ಬಿಟ್ಬಿಡಬೇಕು ಅಂತ ಶ್ಯಾಮ ಎದೆಗುಂದ್ಬಿಡ್ತಾರೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬಾಬಾ ಶಾಂತಚಿತ್ತರಾಗಿ ಶ್ಯಾಮನ್ನ ಕರೆದ್ಬಿಟ್ಟು, ಹೆದರಬೇಡ, ಸ್ವಲ್ಪನೂ ಚಿಂತಿಸಬೇಕಿಲ್ಲ, ದಯಾಮಯನಾದ ಈ ಫಕೀರ ನಿನ್ನನ್ನು ರಕ್ಷಿಸ್ತಾನೆ, ಮನೆಗೆ ಹೋಗಿ ಸುಮ್ಮನೆ ಕುಳಿತುಕೋ, ನನ್ನ ಮಾತಿನಲ್ಲಿ ನಂಬಿಕೆ ಇಡು, ಚಿಂತೆನೇ ಬಿಡು ಅಂತ ಶ್ಯಾಮಂಗೆ ಹೇಳ್ತಾರೆ. ಆಗ ಕಾಕಾ ಸಾಹೇಬನ ಪಾಟೇಲ್ರ ತಾತ್ಯ ಪಾಟೇಲನ್ನ ಕರೆದ್ಬಿಟ್ಟು ಶ್ಯಾಮನ ಅವ್ನಿಗೆ ಏನು ಬೇಕೋ ಅದನ್ನು ಆಹಾರ ತಿನ್ನಲಿ, ಹಾಗೆ ಚೆನ್ನಾಗಿ ಓಡಾಡ್ಕೊಂಡಿರಲಿ, ಆ ಥರ ರಾತ್ರಿ ಹೊತ್ತು ಮಲ್ಗೋದು ಮಾತ್ರ ಬೇಡ ಅಂತ ಬಾಬಾ ಹೇಳ್ತಾರೆ. ಅದನ್ನು ಇಷ್ಟನ್ನು ಹೇಳಿ ಕಳಿಸ್ತಾರೆ. ಆಗ ಶ್ಯಾಮ ಅದೇ ಥರ ಪಾಲಿಸ್ಕೊಳ್ತಾನೆ. ಮತ್ತು ಮಾರನೇ ದಿನ ಗುಣ ಹೊಂದ್ಬಿಡ್ತಾನೆ. ಬಾಬಾ ಅವರು ಹೋಗು ಹೋಗು ಇಳಿದು ಹೋಗು ಅಂತ ಹೇಳಿದ್ದು ಶ್ಯಾಮ ಅವ್ರಿಗಲ್ಲ, ಅದು ಸರ್ಪಕ್ಕೆ ಮತ್ತು ಅದರ ವಿಷಕ್ಕೆ ನೇರವಾದ ಆಜ್ಞೆ ಆಗಿತ್ತು ಅಂತ ನಾವು ಗಮನಿಸ್ಬೋದು.
ಮತ್ತು ಅವರು ಬೇರೆಯವ್ರ ಥರ ಮಂತ್ರ ಎಲ್ಲ ಉಪಯೋಗಿಸ್ತಿರ್ಲಿಲ್ಲ. ಅವರ ಮಾತುಗಳೇ ಮಂತ್ರ ಆಗಿತ್ತು. ನೋಡಿ, ಬಾಬಾ ಮಾತು ಹೇಳಿದ ತಕ್ಷಣವೇ ಅವನ ವಿಷ ಎಲ್ಲ ಕೆಳಗಿಳಿದು ಹೋಗುತ್ತೆ. ಶ್ಯಾಮನ ದೇಹಕ್ಕೇರಿದ ವಿಷ ಎಲ್ಲ ಕೆಳಗಿಳಿದೋಗ್ಬಿಡುತ್ತೆ. ಮತ್ತು ಇಳಿದು ನೀಚನೆ ಮೇಲೆ ಹತ್ತಬೇಡ ಅನ್ನೋದು ಸರ್ಪಕ್ಕೆ ಅವರ ಆಜ್ಞೆ ಆಗಿರುತ್ತೆ. ಇದೆಲ್ಲ ಬಾಬನ ಮಾತಲ್ಲೇ ಅವನು ನೋಡಿ ಯಾವ ರೀತಿ ಪವಾಡ ಮಾಡಿದರು ಅಲ್ವಾ. ಈ ಕಥೆನ ನಾವು ಕೇಳೋದ್ರಿಂದ ನಮಗೆ ಬಾಬಾರವರಲ್ಲಿ ದೃಢ ನಂಬಿಕೆ ಬರುತ್ತೆ. ಮತ್ತು ಸಂಸಾರ ನಾವು ಸಾಗರನ ಸುಗಮವಾಗಿ ದಾಟಬೇಕು ಅಂದರೆ ಬಾಬಾರವರ ನಾಮಸ್ಮರಣೆಯನ್ನು ನಾವು ಯಾವಾಗಲೂ ಅಳವಡಿಸ್ಕೋಬೇಕು. ಈ ಮತ್ತು ಮುಂದೆ ಕಾಲರ ನಿಯಮ ಲೋಂಘನೆ, ಇದನ್ನು ನಾವು ನೋಡೋಣ ಬನ್ನಿ. ಕಾಲರ ನಿಯಮ ಉಲ್ಲಂಘನೆ. ಒಂದು ಸಾರಿ ಕಾಲರ ಅಂಟುಜಾಡ್ಯ ಶಿರಡಿಯಲ್ಲಿ ಏನು ಶಿರಡಿ ಪೂರ್ತ ಎಲ್ಲ ವ್ಯಾಪರಿಸ್ಕೊಂಬಿಡುತ್ತೆ. ಆ ಗ್ರಾಮವಾಸಿಗಳು ಮತ್ತು ಅಕ್ಕಪಕ್ಕದವರೆಲ್ಲ ಊರೊಳಗೆ ಅಕ್ಕಪಕ್ಕದ ಊರಿಗೆ ಮತ್ತು ಶಿರಡಿಗೆಲ್ಲ ಇದ್ದ ಸಾರಿಗೆ ಸಂಪರ್ಕನೆಲ್ಲ ಕಡ್ದಾಕ್ತಾರೆ. ಊರಿನವರೆಲ್ಲ ಸೇರಿ ಕಾಲರ್ನ ತಡೆಗಟ್ಟಬೇಕು ಅಂತ ಯಾವ ಸೌದೆ ಗಾಡಿ ಕೂಡ ಶಿರಡಿ ಒಳಗೆ ಬರಬಾರ್ದು ಮತ್ತು ಯಾರೂ ಪ್ರಾಣಿ ವಧೆ ಮಾಡಬಾರ್ದು ಅಂತ ನಿಯಮ ಮಾಡ್ತಾರೆ. ಆಗ ಆ ನಿಯಮನ ಮೀರಿ ನಡೆದವರಿಗೆ ದಂಡ ವಿಧಿಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗ ಬಾಬಾ ಏನು ಮಾಡ್ತಾರೆ, ಈ ಜನರ ಮೂಢನಂಬಿಕೆನ ಅವರು ನೋಡ್ಕೊಂಡು ಏನು ಮಾಡ್ತಾರೆ, ಈ ಥರ ನಿಯಮ ಜಾರಿ ಇದ್ದಾಗಲೇ ಒಂದು ಸೌದೆ ಗಾಡಿ ಶಿರಡಿ ಒಳಗೆ ಊರೊಳಗೆ ಬರುತ್ತೆ. ಆಗ ಅಲ್ಲಿ ಕಟ್ಟಿಗೆ ಅಭಾವ ಇರುತ್ತೆ ಊರಲ್ಲಿ. ಆಗ ಊರೊಳಗೆ ಯಾರೂ ಗಾಡಿನ, ಕಟ್ಟಿಗೆ ಗಾಡಿನ ಊರೊಳಗೆ ಬಿಡಲ್ಲ. ಆಗ ತಕ್ಷಣ ಬಾಬಾ ಏನು ಮಾಡ್ತಾರೆ, ಅಲ್ಲಿಗೋಗಿ ಆ ಗಾಡಿನ ಅವರೇ ಊರೊಳಗೆ ಎಳ್ಕೊಂಡು ತೊಗೊಂಬರ್ತಾರೆ. ಅದನ್ನು ತಡೆಗಟ್ಟೋಕ್ಕೆ ಧೈರ್ಯ ಯಾರಿಗೂ ಇರಲಿಲ್ಲ. ಯಾಕೆಂದರೆ ಧುನಿಗೆ ಕಟ್ಟಿಗೆ ಬೇಕಾಗಿದ್ದರಿಂದ ಅವರು ಅದನ್ನೇ ಕೊಂಡ್ಕೊಂಡು ಆ ಗಾಡಿನ, ಸೌದೆ ಗಾಡಿನ ತಗೋತಾರೆ. ಈ ಥರ ಶಿರಡಿಲಿ ಏನು ಕಾಲರ ಅಂಟು ಜಾಡ್ಯ ಇದ್ದಾಗ ಈ ಥರ ನಿಯಮಗಳನ್ನೆಲ್ಲ ಊರಿನ ಜನರು ಮಾಡ್ತಾರೆ. ಬೇರೆ ಊರಿಂದ ಇಲ್ಲಿಗೆ ಬರಬಾರ್ದು, ಇಲ್ಲಿರೋರು ಬೇರೆ ಊರಿಗೆ ಹೋಗಬಾರ್ದು ಅಂತ ನಿಯಮಗಳನ್ನೆಲ್ಲ ಮಾಡ್ತಾರೆ. ಆದರೆ ಬಾಬಾ ಇದನ್ನು ಯಾವುದನ್ನು ಲೆಕ್ಕಕ್ಕೆ ಹಾಕ್ಕೊಳ್ಳಲ್ಲ. ಅವ್ರಿಗೆ ಬಾಬಾ ಹಂಗೆ ಧುನಿ ಉರ್ಸೋಕ್ಕೋಸ್ಕರ ಹಗಲಿರುಳು ಉರಿಸ್ತಾಯಿದ್ರು. ಆದ್ದರಿಂದ ಅವರಿಗೆ ಕಟ್ಟಿಗೆನ ಶೇಖರಣೆ ಮಾಡ್ತಾಯಿದ್ರು. ಮತ್ತು ಬಾಬಾರವರ ಮಸೀದಿಗೆ ಯಾರು ಬೇಕಾದರೂ ಬರ್ಬೋದಾಗಿತ್ತು. ಅವರು ಬಾಗಿಲನ್ನೇ ಹಾಕೊಳ್ಳಿ, ಬೀಗನನ್ನೇ ಹಾಕ್ತಾ ಇರಲಿಲ್ಲ ಅವರು. ಕೆಲವರು ಬಡವರು ಬಂದು ತಮಗೆ ಬೇಕಾದಾಗ ಕಟ್ಟಿಗೆನ ತೊಗೊಂಡು ಹೋಗ್ತಾಯಿರ್ತಾರೆ. ಅದಕ್ಕೆ ಬಾಬಾ ಯಾವತ್ತೂ ಕೂಡ ಬೇಡ ಅಂತಿರಲಿಲ್ಲ ಅವರು. ಮತ್ತು ಯಾರಲ್ಲೂ ದ್ವೇಷ ಬೆಳೆಸ್ತಾ ಇರಲಿಲ್ಲ ಬಾಬಾ. ಸಾಮಾನ್ಯ ಜನರಂತೆ ಎಲ್ಲರ ಜೊತೆ ಕಲಿತು ಮಾರ್ಗದರ್ಶಕರಾಗಿದ್ದರು ಬಾಬಾ. ಮತ್ತು ಎರಡನೇ ನಿಯಮ ಇತ್ತಲ್ಲ, ಪ್ರಾಣಿವಧೆ ಮಾಡಬಾರದು ಅಂತ, ಅದನ್ನು ಹೇಗೆ ಅಂತ ನೋಡೋಣ ಬನ್ನಿ. ಈ ನಿಯಮ ಜಾರಿಯಲ್ಲಿದ್ದಾಗಲೇ ಒಬ್ಬರು ಮಸೀದಿ ಹತ್ರ ಒಂದು ಆಡನ್ನು ಒಡೆದುಕೊಂಡು ಹೋಗ್ತಾ ಇರ್ತಾರೆ. ಅದು ಬಹಳ ಕೃಶವಾಗಿ ಮರಣಾವಸ್ಥೆಯಲ್ಲಿತ್ತು. ಆ ಸಮಯದಲ್ಲಿ ಮಾಲೇಗಾಂ ಪೀರ ಅಹಮದ ಬಡೇ ಬಾಬಾ ಅವರು ಅಲ್ಲಿರ್ತಾರೆ. ಆಗ ಬಾಬಾ ಅಂತಾರೆ, ಆ ಆಡನ್ನು ಒಂದೇ ಏಟಿಗೆ ಕಡಿದು ಕೊಲ್ಲಬೇಕು ಅಂತ ಅವ್ರಿಗೆ ಹೇಳಿದಾಗ ಬಡೇ ಬಾಬಾ ಸಾಯಿಬಾಬಾರವರಲ್ಲಿ ಬಹಳ ಗೌರವವನ್ನು ಇಟ್ಟಿಟ್ಕೊಂಡಿರ್ತಾರೆ. ಅವರು ಯಾವಾಗಲೂ ಬಾಬಾರವರ ಬಲಗಡೆನೇ ಕುಳಿತುಕೊಂಡಿರ್ತಾರೆ. ಮತ್ತು ಬಡೇ ಬಾಬಾ ಉಕ್ಕ ಸೇದ ನಂತರ ಅದನ್ನು ಬಾಬಾ ಸೇದ್ತಾ ಇರ್ತಾರೆ. ಮತ್ತು ಮಧ್ಯಾಹ್ನದ ಊಟ ಸಮಯದಲ್ಲಿ ಬಾಬಾ ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಬಡೇ ಬಾಬನ್ನ ಅವ್ರಿಗೆ ಊಟಕ್ಕೆ ಹಾಕ್ತಾ ಇರ್ತಾರೆ. ಮತ್ತು ತಾವು ಪಡೆದ ದಕ್ಷಿಣೆಯಿಂದ ಪ್ರತಿದಿನ ಅವ್ರಿಗೆ 50 ರೂಪಾಯಿ ಕೊಡ್ತಾರೆ. ಬಡೇ ಬಾಬಾ ಮಸೀದಿಯಿಂದ ಹೋಗ್ಬೇಕಾದ್ರೆ, ಮಸೀದಿಯಿಂದ ಹೊರಡಬೇಕಾದ್ರೆ ಸ್ವಲ್ಪ ದೂರ ಹೋಗಿ ಬಾಬಾ ಅವ್ರನ್ನ ಹಿಂಬಾಲಿಸ್ತಿರ್ತಾರೆ, ಬೀಳ್ಕೊಡ್ತಾ ಇರ್ತಾರೆ. ಇಷ್ಟೊಂದು ಪ್ರೀತಿ, ವಿಶ್ವಾಸ, ಆದರ ಇದಿಷ್ಟು ಕೂಡ ಬಾಬಾ ಬಡೇ ಬಾಬನ ಮೇಲೆ ಇಟ್ಟಿರ್ತಾರೆ. ಇದನ್ನು ಅವರು ಆಡನ್ನು ವಧೆ ಮಾಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಬಡೇ ಬಾಬಾ ಕಾರಣ ಇಲ್ಲದೆ ಅದನ್ನೇಕೆ ವಧಿಸ್ಬೇಕು ಅಂತ ನಿರಾಕರಿಸ್ತಾರೆ. ಮತ್ತು ಬಾಬಾ ಇದು ಭಕ್ತನ ಪರೀಕ್ಷೆ ಮಾಡ್ತಾ ಇರೋದು. ಇದನ್ನು ಈ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ ಬನ್ನಿ. ನಂತರ ಶ್ಯಾಮ ಅವ್ರಿಗೆ ಹೇಳ್ತಾರೆ. ಶ್ಯಾಮ ಕೂಡಲೇ ಏನು ಮಾಡ್ತಾರೆ, ರಾಧಾಕೃಷ್ಣ ಮಾಯಿ ಅವ್ರ ಮನೆಗೆ ಹೋಗಿ ಒಂದು ಚೂರಿ ತೊಗೊಂಬಂದು ಬಾಬಾ ಅವ್ರ ಮುಂದೆ ಇಡ್ತಾರೆ. ಆಗ ರಾಧಾಕೃಷ್ಣ ಮಾಯಿ ಏನಕ್ಕೆ ಇದು ಚೂರಿ ಅಂತ ಹೇಳಿದಾಗ, ಅದು ನಾನು ಆಡನ್ನು ಒದಿಸೋಕ್ಕೆ ಬಾಬಾ ಹೇಳಿದ್ದಾರೆ ಅದಕ್ಕೋಸ್ಕರ ಅಂತ ಶ್ಯಾಮ ಹೇಳಿದಾಗ, ಚೂರಿ ನನಗೆ ವಾಪಸ್ ಕೊಡು ಅಂತ ರಾಧಾಕೃಷ್ಣ ಮಾಯಿ ಹೇಳ್ತಾಳೆ. ಆಗ ಶ್ಯಾಮ ಅವರು ಬೇರೆ ಚೂರಿನ ತೊಗೊಂಬರ್ತೀನಿ ಅಂತ ಹೊರಟೋಗಿ ವಾಪಸ್ ಮತ್ತೆ ಬರಲೇ ಇಲ್ಲ. ಇಲ್ಲಿಗೆ ಅವರು ಕೂಡ ಇದರಲ್ಲಿ ಮಾಡೋಕ್ಕೆ ಈ ಕೆಲಸ ಮಾಡಲಿಲ್ಲ. ನಂತರ ಕಾಕಾ ಸಾಹೇಬರ ಸರದಿ ಬರುತ್ತೆ. ಅವರು ಪುಟವಿಟ್ಟು ಚಿನ್ನ, ಆದರೂ ಕೂಡ ಬಾಬಾ ಅವ್ರನ್ನ ಪರೀಕ್ಷೆ ಮಾಡಲೇಬೇಕಾಗಿರುತ್ತೆ. ಅವರು ಒಂದು ಚೂರಿಯ ದೀಕ್ಷಿತ ಅವ್ರ ಕೈಗೆ ಚೂರಿ ಕೊಟ್ಟು ಬಾಬಾ ಅವರು ಇದನ್ನು ನೀನು ಆಡು ಒದಿಸ್ಬೇಕು ಅಂತ ಬಾಬಾ ಹೇಳ್ತಾರೆ. ಆಗ ತಕ್ಷಣ ಕಾಕಾ ಸಾಹೇಬ್ ಹೇಳ್ತಾರೆ, ಬಾಬಾರವರ ಆಜ್ಞೆಗೆ ನಾನು ಪಾಲಿಸೋಕ್ಕೆ ಸಿದ್ಧ ಆಗಿದ್ದೀನಿ. ಅಂದರೆ ಅವರು ಶುದ್ಧ ಬ್ರಾಹ್ಮಣರಾಗಿರ್ತಾರೆ. ಅವರು ಪ್ರಾಣಿ ವಧನ ಕನಸಿನಲ್ಲೂ ಕೂಡ ಮಾಡದೇ ಆಗದೇ ಇರೋಂಥ ಮಾತು. ಮತ್ತು ಹಿಂಸಾತ್ಮಕ ವಿಚಾರಗಳಿಗೆ ಅವರು ಹಿಂಜರಿತಾ ಇದ್ದರು. ಮತ್ತು ಅವರು ಅಂಥವರು ಆಡನ್ನು ವಧಿಸ್ತೀನಿ ಅಂತ ನಿಶ್ಚಯ ಮಾಡ್ತಾರೆ. ಆಗ ಅಂಜುಬುರುಕ ಎಲ್ಲರೂ ಅನ್ಕೋತಾರೆ, ಈ ಅಂಜುಬುರುಕ ಬ್ರಾಹ್ಮಣ ಹೆಂಗೆ ಇದನ್ನು ಮಾಡ್ತಾನೆ ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆದರೆ ಅವ್ರು ಏನು ಮಾಡ್ತಾರೆ, ಆ ಆಡನ್ನು ವಧಿಸೋಕ್ಕೆ ಮುಂದೆ ಬಂದು ಏನು ಮಾಡ್ತಾರೆ ಅವರು, ಕೈಯನ್ನು ಮೇಲಕ್ಕೆತ್ತಿ ಆಡನ್ನು ವಧೆ ಮಾಡೋಕ್ಕೆ ಇದು ಮಾಡ್ತಾರೆ. ಎಲ್ಲರೂ ಕೂಡ ಅದನ್ನೇ ನೋಡ್ತಿರ್ತಾರೆ, ಏನು ಮಾಡ್ತಿರ್ತಾರೆ ಅಂತ. ಆಗ ಬಾಬಾ ಹೇಳುತ್ತೆ, ಏನು ಯೋಚನೆ ಮಾಡ್ತಾಯಿದ್ಯಾ, ಅದನ್ನು ಕೊಲ್ಲು ಅಂತ ಏನು ಅದನ್ನು ಕಡಿ ಅಂತ ಬಾಬಾ ಹೇಳಿದಾಗ ತಕ್ಷಣ ಅವರು ಕೈ ಮೇಲೆತ್ತಿ ಏನು ಕೊಡಿಯೋಕ್ಕೆ ಹೋದಾಗ, ಆಹುತಿ ಮಾಡೋಕ್ಕೆ ಹೋದಾಗ ಬಾಬಾ ತಕ್ಷಣ ಹೇಳ್ತಾರೆ, ನೀನೆಷ್ಟು ಕಠಿಣ ಹೃದಯದವನು, ಅದನ್ನೇಕೆ ಕೊಲ್ಲುವೆ ಅಂತ ಬಾಬಾ ತಡೀತಾರೆ. ಆಗ ಕಾಕಾ ಸಾಹೇಬ ಹೇಳ್ತಾರೆ, ಚೂರಿನ ಕೆಳಗಿಟ್ಬಿಟ್ಟು, ಬಾಬಾ ನಿಮ್ಮ ಅಮೃತವಾಣಿಯೇ ನಮಗೆ ಶಾಸನ, ನಮಗೆ ಇತರ ನಿಯಮಗಳು ತಿಳಿದಿಲ್ಲ, ನಾವು ನಿಮ್ಮನ್ನೇ ನಂಬಿರ್ತೀವಿ, ಯಾವುದು ಹಿತಕರ ಮತ್ತು ಅಹಿತಕರ ಎಂಬ ಬಗ್ಗೆ ನಮಗೆ ಪರಿವೇ ಇಲ್ಲ, ಮತ್ತನ್ನು ಅದನ್ನು ಚಿಂತಿಸುವ ಗೊಡವೆಗೂ ನಾವು ಹೋಗೋದಿಲ್ಲ, ಗುರುವಿನ ಆಜ್ಞೆಯಂತೆ ಚಾಚು ತಪ್ಪದೆ ನಡೆದುಕೊಳ್ಳುವುದೇ ನಮ್ಮ ಧರ್ಮ ಅಂತ ಕಾಕಾ ಸಾಹೇಬ್ರು ಹೇಳ್ತಾರೆ. ನೋಡಿ, ಅವರು ಎಷ್ಟು ಬಾಬಾನ ನಂಬಿದರು ಅಂದರೆ ಬಾಬನ ಮಾತನ್ನು ಯಾವುದನ್ನು ಕೂಡ ಅವರು ತಳ್ತಿರಲಿಲ್ಲ. ಪ್ರತಿಯೊಂದು ಬಾಬಾ ಹೇಳೋದೇ ನಮಗೆ ಧರ್ಮ, ಅವ್ರು ಹೇಳೋದೆಲ್ಲ ನಮಗೆ ಒಳ್ಳೆಯದಕ್ಕೆ ಅಂತಲೇ ಅವರು ಅಷ್ಟು ನಂಬ್ಕೊಂಡಿದ್ರು. ಮತ್ತು ಹೇಮಾಡ ಪಂತರು ಏನು ಹೇಳ್ತಾರೆ ಅಂದರೆ, ಮಧ್ಯಮ, ಉತ್ತಮ, ಮಧ್ಯಮ ಮತ್ತು ಸಾಮಾನ್ಯ ಅಂತ ವರ್ಗಗಳಿರುತ್ತೆ. ಅದು ಏನಪ್ಪ ಅಂದರೆ, ಗುರುವಿಗೆ ಏನು ಬೇಕು ಎಂಬುದನ್ನು ಅರಿತು ಅವರ ಆಜ್ಞೆಗಾಗಿ ಕಾಯದೆ ಅವರ ಸೇವೆ ಮಾಡುವವರೇ ಉತ್ತಮ ವರ್ಗಕ್ಕೆ ಸೇರಿದವರು, ಅಂದರೆ ಮೊದಲನೇ ವರ್ಗಕ್ಕೆ ಸೇರಿದವರು. ಅವರ ಎರಡನೆಯವರು ಅವರ ಆಜ್ಞೆಯನ್ನು ಬರೀ ಪಾಲಿಸುವವರು ಮಾತ್ರ ಎರಡನೇ ವರ್ಗಕ್ಕೆ ಸೇರಿದವರು, ಅಂದರೆ ಮಧ್ಯಮದವರು. ಗುರುವಿನ ಆಜ್ಞೆಯನ್ನು ಪಾಲಿಸದವರು ಮತ್ತು ಕರ್ತವ್ಯವನ್ನು ಮುಂದೂಡುವವರು ಮೂರನೇ ವರ್ಗಕ್ಕೆ ಸೇರಿದವರು, ಅಂದರೆ ಸಾಮಾನ್ಯ ವರ್ಗಕ್ಕೆ ಸೇರಿದವರು. ಅಂದರೆ ಶಿಷ್ಯರಿಗೆ ಗುರುವಿನಲ್ಲಿ ದೃಢವಾದ ನಂಬಿಕೆ ಇರಬೇಕು. ಆಗ ಅವರು ಆ ತಾಳ್ಮೆಯಿಂದ ಆಧ್ಯಾತ್ಮಿಕ ಗುರಿಯನ್ನು ಮುಟ್ಟಲು ಸಾಧ್ಯವಾಗುತ್ತೆ. ಮತ್ತು ಅವರಿಗೆ ಹಠಯೋಗ ಮತ್ತು ಇನ್ನಿತರ ಯೋಗಾಧ್ಯಯನಗಳ ಅವಶ್ಯಕತೆ ಇರುವುದಿಲ್ಲ. ಇಂಥ ಭಕ್ತರು ಬಹು ಶೀಘ್ರವಾಗಿ ಮುಕ್ತಿ ಮಾರ್ಗವನ್ನು ಕ್ರಮಿಸುವರು. ಇದಿಷ್ಟು 23ನೇ ಅಧ್ಯಾಯ. ಇದಿಷ್ಟು ಹೇಳಿ ಮುಂದೆ 24ನೇ ಅಧ್ಯಾಯಕ್ಕೆ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಸಾಯಿರಾಮ್.